ಇವರು ಬರೀ ಚುನಾವಣೆ ಟೈಮ್ಗೆ ಮೋದಿ ಫೋಟೋ ಮೋದಿ ಫೋಟೋ, ನಿಮ್ಮ ಫೋಟೋ ಇಟ್ಟು ಚುನಾವಣೆ ಮಾಡ್ರಿ ನೀವು. ನರೇಂದ್ರ ಮೋದಿ ಅವ್ರ ಫೋಟೋ ಯಾಕೆ ಹಾಕ್ತೀರಿ ಅಂದ್ರೆ ನೀವು ಕೆಲಸ ಮಾಡಿ ವಿಫಲರಾಗಿರ ಅಂತ ನರೇಂದ್ರ ಮೋದಿ ಫೋಟೋ ಹೇಳ್ತೀರಿ. ಸಂಸದರು ಸ್ಮಾರ್ಟ್ ಆಗ್ಯಾರ, MLA smart ಆಗ್ಯಾನ, ಕಾರ್ಪೊರೇಟರ್ ಸ್ಮಾರ್ಟ್ ಆಗ್ಯಾನ, ಜನಸಾಮಾನ್ಯ ಸ್ಮಾರ್ಟ್ ಆಗಿಲ್ರಿ. ಒಂದು ತಾಲೂಕು ಒಳಗ ತಾವೇನಾರ ವಾಸ್ತವ ಮಾಡಿದೀರಾ? ರೈತರ ಸಮಸ್ಯೆ ಕೇಳಿದಿರಾ? ಈಗೆಲ್ಲ ಕಬಡ್ಡಿ ಕಾರ್ಯಕ್ರಮ ಮಾಡಾಕತ್ತೀರಿ, ಖೋಖೋ ಕಾರ್ಯಕ್ರಮ ಮಾಡಾಕತ್ತೀರಿ. ನಮಗ ಓಟ್ ಹಾಕಿದ್ರು ಖೋಖೋ ಕಬಡ್ಡಿ ಆಡಕಲ್ರಿ. ತಮ್ದ ಸರ್ಕಾರ ಇತ್ತ, ಸಮ್ಮಿಶ್ರ ಸರ್ಕಾರ ಇದ್ದಾಗ ನವಲ್ಗುಂದ ಒಳಗ ರೈತರ ಪಾಳೆ ಹಚ್ಚಿ ಓಡಿಸಿರಲ್ರಿ ನೀವು. ಕಾಂಗ್ರೆಸ್ ಯಾವ ಯೋಗ್ಯತೆ ಐತಿ ಜನರಿಗೆ ಓಟ್ ಕೇಳಾಕ? ಯಾಕಂದ್ರೆ ಇವರು ಕಾಂಗ್ರೆಸ್ ಬಿಜೆಪಿ ಹೇಳ್ತೀನಿ, ಚುನಾವಣೆ ಗೆದ್ದನಂತ ಜನರ ಕಡೆ ಸಿಗಂಗಿಲ್ಲ. ನಮ್ಮ ಧಾರವಾಡ ಜಿಲ್ಲಾದೊಳಗೆ ಏನು ಸಂಸದ ಶಾಸಕರ ಅವರು ಬಡತನ ನೋಡಿಲ್ಲ. ರಾಜು ನಾಯಕವಾಡಿ ಬಡತನ ನೋಡ್ಯಾನ.
ಬಿಜೆಪಿ ಕಾಂಗ್ರೆಸ್ಗೆ ಸವಾಲ್ ಹಾಕಿದ ರಾಜು ನಾಯಕ್ವಾಡಿ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಧಿಕಾರ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿಲ್ಲ ಎಂದು ಪಕ್ಷೇತರ ಅಭ್ಯರ್ಥಿ ರಾಜು ನಾಯಕ್ವಾಡಿರವರು ಆರೋಪಿಸಿದರು. ಕಾಂಗ್ರೆಸ್ ಜೆಡಿಎಸ್ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ನವಲ್ಗುಂದ್ ರೈತರನ್ನ ಮನೆಯೊಳಗೆ ಹೋಗಿ ಎಳೆದು ತಂದು ಪೊಲೀಸರು ಹೊಡೆದರು. ಅಲ್ಲದೆ ರೈತರ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಆದ ಕಾರಣ ಬಿಜೆಪಿ ಕಾಂಗ್ರೆಸ್ಗೆ ಮತ ಕೇಳುವ ನೈತಿಕತೆ ಈ ಪಕ್ಷಗಳಿಗೆ ಇಲ್ಲ ಎಂದು ಪಕ್ಷೇತರ ಅಭ್ಯರ್ಥಿ ರಾಜು ನಾಯಕ್ವಾಡಿರವರು ಹೇಳಿದರು.
ಸರ, ತಾವು ನೋಡಾಕತ್ತೀರಿ, 20 ವರ್ಷದಿಂದ ಏನು ಸಂಸದರಲ್ಲ ವಿಫಲರಾಗ್ಯಾರ, ತಮ್ಗೆ ಗೊತ್ತೈತಿ. ಯಾಕಂದ್ರೆ ಅವರು ಜನರ ಸಮಸ್ಯೆ ಇನ್ನೂ ಮಟ್ಟ ಅರ್ತಿಲ್ಲ. ಯಾಕಂದ್ರೆ ಒಬ್ಬ ಸಂಸದ ಕೆಲಸ ಏನಂದ್ರೆ ಸತತ 5 ವರ್ಷ ಜನರ ಮಧ್ಯೆ ಇದ್ದು ಜನರ ಸಮಸ್ಯೆ ಏನಾತಂದ್ರು ತಮ್ಮ ಸಮಸ್ಯೆ ಅಂತ ಹೇಳಬೇಕಿತ್ತು. ಇವತ್ತು ಕಳಸಾ ಬಂಡೂರಿ ಆಗಿರ್ಬೋದು, ಇವತ್ತು ಯಾವುದೇ ಇದರಲ್ಲಿ 26 ಸಂಸದರು ಲೋಕಸಭೆ ಒಳಗೆ ಮಾತಾಡುತ್ತಾ ಅರ್ಹತೆ ಅವ್ರಿಗೆ ಇಲ್ಲ. ಯಾಕಂದ್ರೆ ಅವ್ರದ್ದು ಏನಂದ್ರೆ ಚುನಾವಣೆ ಟೈಮ್ ಒಂದು ತಿಂಗಳ ಅಡ್ಡಾಡ್ತಾರೆ ಅವ್ರು, ಒಂದು ತಿಂಗಳ ಅಡ್ಡಾಡ್ರೆ ಕೆಲಸ ಮಾಡ್ತಾರೆ. ಗೆದ್ದ ನಂತರ ತಮ್ಮ ವೈಯಕ್ತಿಕ ಕೆಲಸದಲ್ಲಿ ಬಿಜಿ ಅದಾರ. ಇವತ್ತು ಹುಬ್ಬಳ್ಳಿ ಧಾರವಾಡ ಹಳ್ಳ ಹಿಡಿದು ಬಿಟ್ಟಿದ್ರಿ. ಇವತ್ತು ಇಂಥ ಗಂಭೀರ ಪರಿಸ್ಥಿತಿ ಐತಿ. ಇವತ್ತು ನಾವು ಸಿಟಿಗೆ ಬರಾಕತ್ತಿದ್ವಿ, ಅದು ಒಳಚರಂಡಿ ನೀರು ಬಂದು ಬರುವಂಥದ್ದಿಲ್ಲ. ಮತ್ತು ಸ್ಮಾರ್ಟ್ ಸಿಟಿ ಅಂತಂದ್ರೆ ಅಂತಾರೆ ಇವರು. ಸಂಸದರು ಸ್ಮಾರ್ಟ್ ಆಗ್ಯಾರ, MLA smart ಆಗ್ಯಾನ, ಕಾರ್ಪೊರೇಟರ್ ಸ್ಮಾರ್ಟ್ ಆಗ್ಯಾನ, ಜನಸಾಮಾನ್ಯ ಸ್ಮಾರ್ಟ್ ಆಗಿಲ್ರಿ. ಜನಸಾಮಾನ್ಯ ಸ್ಮಾರ್ಟ್ ಮಾಡ್ಲಿಕ್ಕೆ ರಾಜು ನಾಯಕ ರಾಜಕಾರಣ ಮಾಡಕತ್ತಾನ್ರಿ. ಯಾಕಂದ್ರೆ ನಮ್ಗೆ ಇವತ್ತು ರೈತರಿಗೆ ಹಾಕಿದ್ದೀನಿ, ಇವತ್ತು ರೈತರ ಆಧಾರ ಅಂತ ನಾವು ಉಸಿರಾಡಕತ್ತೀವಿ. ಇವತ್ತು ರೈತರ ಸಲುವಾಗಿ ಏನು ಮಾಡಕತ್ತಾರ ಸಂಸದರು? 20 ವರ್ಷ ಅಧಿಕಾರ ಇದ್ದರು ಒಂದು ಕಳಸಾ ಬಂಡ್ರಿ ಮಾ ನರೇಂದ್ರ ಮೋದಿ ಕಡೆ ನಿಮ್ಗೆ ಮಾತಾಡಕ್ಕೆ ಹೆಂಗಂದ್ರೆ ನೀವು ಮನೆಗೆ ಹೋಗ್ರಿ, ನನಗೆ ನಾ ಹೋಗ್ತೀನಿ, ನರೇಂದ್ರ ಮೋದಿ ಅವ್ರು ಮಾತಾಡೋದು ನಂಗೆ ಐತಿ. ಯಾಕಂದ್ರೆ ಜನರು ನಿಮ್ಗೆ ಯಾಕೆ ಓಟ್ ಹಾಕ್ಯಾರಂದ್ರೆ ನರೇಂದ್ರ ಮೋದಿ ಅವ್ರು ಕುಂತ ನನ್ನ ಜನರಿಗೆ ಕಳಸಾ ಬಂಡ್ರಿಂದ ಕಷ್ಟ ಐತಿ. ಇವತ್ತು ಧಾರವಾಡ ಜಿಲ್ಲಾದೊಳಗೆ ಇವತ್ತು ಇಂಥ ಗಂಭೀರ ಪರಿಸ್ಥಿತಿ ಅಂದ್ರೆ ಮಳೆ ಇಲ್ಲ. ಎಷ್ಟೋ ಜಿಲ್ಲಾಗಳು ಇದು ಮಾಡ್ಯಾರ, ಘೋಷಣೆ ಮಾಡ್ಯಾರ ಬರಗಾಲ ಬಿದ್ದದಂದ್ರೆ. ಒಬ್ರು ಸಂಸದರು ಹೋಗಿ ರೈತರ ಮುಖಂಡರು ಭೇಟಿಯಾಗ್ಯಾರ ಇವರು.
ಜನರ ಸಮಸ್ಯೆನ ಅರ್ಥ ರೀ ಇವರು. ಇವ್ರಿಗೇನೇ ಸರ್, ರಾಜಕಾರಣ ಅನ್ನೋದು ಮೊದಲಾಗಿತ್ತು ರೀ, ಜನಸೇವೆ ಐತೆ. ಈಗ ರಾಜಕಾರಣ ಅನ್ನೋದು ಬಿಸ್ನೆಸ್ ಮಾಡ್ಕೊಂಬಿಟ್ರಿ ಇವರು. ನಾ ಅನ್ನೋದು 20 ವರ್ಷ ಎಲ್ಲಿ ಕಾಣಾಗಿದ್ದೀರಿ ತಾವು? 20 ವರ್ಷದೊಳಗೆ ತಾವು ಎಲ್ಲ ತಾಲೂಕು ಭೇಟಿ ಕೊಟ್ಟಿದ್ದೀರಾ? ರೈತರ ಸಂಕಷ್ಟದೊಳಗಿದ್ದಾಗ ಬಂದಿದ್ದೀರಾ? ಮಳೆ ಬಂದ ಎಷ್ಟೋ ರೈತರಿಗೆ ಇದಾಗಿದ್ದು, ಏನೋ ಹೊಲ ನೀರು ತುಂಬಿ ಹಾಳಾಗಿದ್ದು, ಅವಾಗ ಇವ್ರು ಸಂಸದರು ಬಂದಿದ್ರ? ಕರೋನಾ ಟೈಮಿಗೆ ಈಗ ನೋಡ್ರಿ, ಅವ್ರು BJPದವರು ಇವತ್ತು ಎಲ್ಲಾರು ಮುಖಂಡರು ಕರೆಸಿ ರ್ಯಾಲಿ ಮಾಡಕತ್ತಾರ. ರೈತರ ಸಮಸ್ಯೆ ಇದ್ದಾಗ ತಾವು ಯಾಕೆ ಕರ್ಕೊಂಡ್ ಬಂದಿಲ್ಲ?
ಪರಿಹಾರ ಕೊಟ್ಟಿಲ್ರಿ ಇನ್ನೂ.
ಪರಿಹಾರ ಇನ್ನೂ ಮಟ್ಟ ಕೊಟ್ಟಿಲ್ಲ. ಯಾಕಂದ್ರೆ ಇವತ್ತೇನಾಗಿದೆ ಸರ್, ಧಾರವಾಡ ಜಿಲ್ಲಾದೊಳಗೆ ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಅಧಿಕಾರಿ ಮಾಡಿದ್ದೇ ಆಟ, ಜನಪದಿ ಮಾಡಿದ್ದೇ ಆಟ, ಜನಸಾಮಾನ್ಯ ಪರಿಸ್ಥಿತಿ ಯಾರೂ ಕೇಳೋರಿಲ್ಲ. ಜನರ ಧ್ವನಿಯಾಗಿ ನಾನು ರಾಜಕಾರಣ ಮಾಡತ್ತೀನಿ ರೀ. ಯಾಕಂದ್ರೆ ಇವತ್ತು ನಾವು ರಾಮಕೃಷ್ಣ ಹೆಗಡೆ, ಅಟಲ್ ಬಿಹಾರಿ ವಾಜಪೇಯಿ ಅಂಥವ್ರು ನೋಡಿ ರಾಜಕಾರಣ ಮಾಡ್ತಿದ್ದೀರಿ, ಇಂಥವ್ರು ನೋಡಿ ರಾಜಕಾರಣ ಮಾಡತ್ತಿಲ್ಲ. ಇವತ್ತೇನಾಗಿದೆ ಸರ್, ಜನಸಾಮಾನ್ಯರಿಗೆ ಇವತ್ತು ಪರಿಸ್ಥಿತಿ ಇಂಥ ಗಂಭೀರ ಐತೆ ಅಂದ್ರೆ ಇವತ್ತು ಮನೆ ನಡೆಸೋದು ಪರಿಸ್ಥಿತಿ ಐತಿ. ಒಬ್ಬ ಸಂಸದರ ಕೆಲಸ ಏನಂತಂದ್ರೆ ರೀ, ಜನಸಾಮಾನ್ಯರ ಜೊತೆ ಇದ್ದು ಸರ್ಕಾರಿ ಬರುವಂಥ ಯೋಜನೆಗಳು ಜನರಿಗೆ ತಲುಪಿಸ್ಬೇಕು. ಯಾವಾಗಲೂ ಮಾಡಿದಾರ? ಇವರು 8 ತಾಲೂಕು ಬರ್ತಾರೆ ಸಂಸದರ ಪ್ರಶ್ನೆ ಕೇಳ್ತೀನಿ ನಾನು. 20 ವರ್ಷ ತಮ್ಮ ಅಧಿಕಾರದಲ್ಲಿ ಒಂದು ತಾಲೂಕು ಒಳಗೆ ತಾವೇನಾರ ವಾಸ್ತವ ಮಾಡಿದ್ದೀರಾ? ರೈತರ ಸಮಸ್ಯೆ ಕೇಳಿದ್ದೀರಾ?
ಎಲ್ಲಿ ಬಿಡ್ರಿ.
ಈಗೆಲ್ಲ ಕಬಡ್ಡಿ ಕಾರ್ಯಕ್ರಮ ಮಾಡಾಕತ್ತೀರಿ, ಖೋಖೋ ಕಾರ್ಯಕ್ರಮ ಮಾಡಾಕತ್ತೀರಿ. ನಮಗೆ ಓಟ್ ಹಾಕಿದ್ರು ಖೋಖೋ ಕಬಡ್ಡಿ ಆಡಕ್ಕಲ್ರಿ, ಪ್ರಚಾರ ಮಾಡಕ್ಕೆ. ಜನಸಾಮಾನ್ಯರ ಧ್ವನಿಯಾಗಿ ಲೋಕಸಭೆಗೆ ಹೋಗಿದ್ದು ನೀವು ನಮ್ಮ ಕೆಲಸ ಮಾಡ್ಬೇಕಂತ ನಮ್ಮ ಆಯ್ಕೆ ಮಾಡ್ತಾರೆ. ಮತ್ತು ಇನ್ನೊಂದು ಹೇಳ್ಬಿಡ್ತೀನಿ, 20 ವರ್ಷದೊಳಗೆ ತಮ್ಗೆ ಅಧಿಕಾರ ಇತ್ತು, 4 ಬಾರಿ ತಾವು ಸಂಸದ ಗೆಲ್ಸಿದ್ರಿ. ಆ್ಯಕ್ಚುಲಿ ತಾವು ಪ್ರಚಾರ ಮಾಡಬಾರ್ದು, ತಮ್ಮ ಕೆಲಸ ಪ್ರಚಾರ ಆಗಬೇಕಿತ್ತು. ನಾನು ಒಂದು ಜನರಿಗೆ ಒಂದು ಮನವಿ ಮಾಡ್ತೀನಿ, 5 ವರ್ಷ ಈ ಸರ್ತಿ ಈ ಲೋಕಸಭೆ ಚುನಾವಣೆಯಲ್ಲಿ 2024ರಲ್ಲಿ ಜನರು ನನಗೆ ಏನಾರ ಆಶೀರ್ವಾದ ಮಾಡಿದ್ರೆ ಇದು ರಾಜು ನಾಯಕವಾಡಿ ಗೆಲುವಲ್ಲ, ಧಾರವಾಡ ಜಿಲ್ಲಾದೊಳಗೆ ಇವತ್ತು ರೈತ ಪರ ಹೋರಾಟಗಾರರು ಆಗ ಎಲ್ಲರಿಗೂ ಗೆಲುವು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾ. ಯಾಕಂದ್ರೆ ಇವತ್ತು ರೈತರಿಗೆ ಪರಿಹಾರ ಏನೂ ಸಿಗ್ತಾ ಇಲ್ಲ. ಇವತ್ತು ಎಷ್ಟೋ ರೈತರ ಊರ್ಲ್ ಹಾಕೊಂಡಾರ್ರಿ. ಇವತ್ತು ರೈತರಿಗೆ ಸಮಸ್ಯೆ ಇಷ್ಟದ ಅಂದ್ರೆ ಅದು ಹೇಳ್ಕೊಬಾರ್ದು ಸರ್. ಅಂಥ ಗಂಭೀರ ಪರಿಸ್ಥಿತಿ ರೈತ ಅದಾರ. ಇವರು ಬರೀ ಚುನಾವಣೆ ಟೈಮಿಗೆ ಮೋದಿ ಫೋಟೋ, ಮೋದಿ ಫೋಟೋ, ನಿಮ್ಮ ಫೋಟೋ ಇಟ್ಟು ಚುನಾವಣೆ ಮಾಡ್ರಿ ನೀವು. ನರೇಂದ್ರ ಮೋದಿಯವ್ರ ಫೋಟೋ ಯಾಕೆ ಹಾಕ್ತೀರಿ ಅಂದ್ರೆ ನೀವು ಕೆಲಸ ಮಾಡಿ ವಿಫಲರಾಗಿರ ಅಂತ ನರೇಂದ್ರ ಮೋದಿಯವ್ರ ಫೋಟೋ ಹೇಳ್ತೀರಿ. ಹಾಗಾಗಿ ಈ ಚುನಾವಣೆದೊಳಗೆ ಇವತ್ತು ಕಾಂಗ್ರೆಸ್ದವ್ರಿಗೂ ನಾನು ಇಷ್ಟಪಡ್ತೀನಿ, ಇವತ್ತು ಅವರು ರೈತರ ಕಡೆ ಹೋಗಕ್ಕೆ ಓಟ್ ಹಾಕ ಹಾಕಿಲ್ಲ ಅಂತೀನಿ. ಯಾಕಂದ್ರೆ ತಮ್ಮದ ಸರ್ಕಾರ ಇತ್ತು, ಸಮ್ಮಿಶ್ರ ಸರ್ಕಾರ ಇದ್ದಾಗ ನವಲ್ಗುಂದ ಒಳಗೆ ರೈತರ ಪಾಳೆ ಹಚ್ಚಿ ಓಡಿಸಿರಲ್ರಿ ನೀವು. ಕಾಂಗ್ರೆಸ್ ಯಾವ ಯೋಗ್ಯತೆ ಐತಿ ಜನರಿಗೆ ಓಟ್ ಕೇಳಾಕ? ಯಾಕಂದ್ರೆ ನಿಮ್ಗೆ ಏನಾಗ್ಬಿಟ್ಟಿದೆ ಅಂದ್ರೆ ಜನಸಾಮಾನ್ಯ ಬದುಕನ್ನು ನಾವು ಒಳ್ಳೇದು ಮಾಡ್ಬೇಕ್ರಿ. ಇವತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ ಇವತ್ತು ಹಲವಾರು ಸಮಯ ಇವತ್ತು ಸ್ಮಾರ್ಟ್ ಸಿಟಿ ಯೋಜನೆದು ಹೋಗ್ತಾರ, 1500 ಕೋಟಿ ರೂಪಾಯಿ ಬಂದೈತಿ.
1500 ರೂಪಾಯಿ ಕೋಟಿ ಬಂದ್ರೆ ಅದು ಜನರಿಗೆ ತಲುಪಿಲ್ಲ. ಅಂದ್ರೆ ಯಾಕೆ ಸರ್, ಸರ್ಕಾರದ ಯೋಜನೆಗೂ ದುಡ್ಡು ಬರಾಕತ್ತಾವ, ಆದ್ರೂ ಜನರಿಗೆ ತಲುಪಾಕತ್ತಿಲ್ಲ. ಇವತ್ತು ಯುವಕರಿಗೆ ಉದ್ಯೋಗ ಇಲ್ಲ, ಮಹಿಳಾ ಸಬಲೀಕರಣ ಆಗ್ತಾ ಇಲ್ಲ, ಮಹಿಳೆಯರಿಗೆ ವಿಶೇಷವಾದ ಯೋಜನೆಗಳು ಯಾವಿಲ್ಲ. ನೋಡ್ರಿ, ಒಬ್ಬ MLA MP ಕೆಲಸ ಏನಂದ್ರೆ ಸರ್, ಬರೀ ಚುನಾವಣೆ ಇದ್ದಾಗ ನಾವು ಓಟ್ ಕೇಳೋದಲ್ಲ, 5 ವರ್ಷ ಸರ್ಕಾರಿ ಬರುವಂಥ ಯೋಜನೆಗಳು ಒಮ್ಮೆ ಮನೆ ಮನೆಗೆ ಇವ್ರು ಕೊಟ್ಟಿದ್ದಾರೆ. ಇವರು ಈಗ ಇಲೆಕ್ಷನ್ ಟೈಮ್ ಹೋಗಿ ಮನೆಗೆ ಕಾಲ್ ಮುಗಿಯತ್ತೀರಿ ನೀವು. 20 ವರ್ಷ ಯಾಕೆ ನೀವು ಜನರ ಕಡೆ ಹೋಗಿಲ್ಲ? ಜನರ ಸಮಸ್ಯೆನ ಯಾಕೆ ಅರಿಸಿಲ್ಲ? ಈ ಸರಿ ತಮಗೆ ಚುನಾವಣೆ ಸೋಲು ಭಯ ಆಗೈತಿ, ಹಂಗಾಗಿ ನೀವು ಪ್ರಚಾರ ಮಾಡಕತ್ತೀನಿ. ಹಂಗಾಗಿ ಸರ್, ನಾ ಧಾರವಾಡ ಜನತೆಗೆ ಕೈ ಮುಗಿ ಜೋಡಿಸ್ತೀನಿ, ರಾಜು ನಾಯಕವಾಡಿ ಬದಲಾವಣೆ ಹಾಕ್ಬೇಕಂತ ಓಟ್ ಹಾಕ್ಬೇಡ್ರಿ. ನಿಮ್ಮ ಜೀವನ ಬದಲಾವಣೆ ಆಗ್ಬೇಕಂದ್ರೆ ರಾಜು ನಾಯಕವಾಡಿ ಅಂತ ಹ್ಯಾಕೆ ನಿಮ್ಮ ಜೊತೆ 5 ವರ್ಷ ಯಾರು ನಿಮ್ಮ ಸೇವೆ ಮಾಡ್ತಾರಲ್ಲ ಅಂಥವ್ರ ತಾವು ಅಧಿಕಾರ ಕೊಡ್ರಿ. ಯಾಕಂದ್ರೆ 20 ವರ್ಷ ಕೊಟ್ಟು ನೀವು ಅನುಭವಿಸಕತ್ತೀರಿ, ಮತ್ತಂತ ನೀವು ತಪ್ಪು ಮಾಡ್ದಂದ್ರೆ ಮತ್ತೆ ಅನುಭವಿಸುವಂಥ ಪರಿಸ್ಥಿತಿ ಬರ್ತೈತಿ. ಯಾರಿಗೆ ತಾವು ಮತ ಚಲಾವಣೆ ಮಾಡ್ರಂದ್ರೆ ತಮ್ಮ ಸಮಸ್ಯೆಯನ್ನು ನನ್ನ ಸಮಸ್ಯೆ ಅಂತ ಯಾರೊಬ್ಬ ಸಂಸದ ಇರ್ತಾರಲ್ಲ ಅವ್ರು ತಾವು ಆಯ್ಕೆ ಮಾಡ್ರಿ. ಯಾಕಂದ್ರೆ ಇವರು ಕಾಂಗ್ರೆಸ್ BJPದವ್ರು ಹೇಳ್ತೀನಿ, ಚುನಾವಣೆ ಗೆದ್ದನಂತ ಜನರ ಕಡೆ ಸಿಗಂಗಿಲ್ಲ. ಇವ್ರದ್ದು ಬರೀ ದೊಡ್ಡ ದೊಡ್ಡ AC car ಅಡ್ಡಾಡೋ ಗೊತ್ತಿರಿ ಇವ್ರಿಗೆ. ಯಾಕಂದ್ರೆ ಇವತ್ತು ಹುಬ್ಳಿ ಧಾರವಾಡ ಸರ ಮನಿಗೆ ಹೋಗಿ ನಾವು ಬರ್ಬೇಕಂದ್ರೆ ಒಂದು ಶರ್ಟ್ ಚೇಂಜ್ ಮಾಡ್ಬೇಕು, ಅದೇ ನಿಮ್ಮ ಅಭಿವೃದ್ಧಿ, ಧೂಳು ಮುಕ್ತ. ಇವತ್ತು ಸಿಟಿ ಒಳಗೆ ಮಾಡೋ ಯೋಗ್ಯತೆ ನಿಮಗಿಲ್ಲ, ಹಳ್ಳಿ ಒಳಗೆ ನೀವು ಏನು ಮಾಡ್ರಿ? ಇವ್ರಿಗೇನಾಗಿದೆ ಸರ್, ಮೊದಲೇದಾಗಿ ನಮ್ಮ ಧಾರವಾಡ ಜಿಲ್ಲಾದೊಳಗೆ ಏನು ಸಂಸದ ಶಾಸಕರ ಅವರು ಬಡತನ ನೋಡಿಲ್ಲ. ರಾಜು ನಾಯಕವಾಡಿ ಬಡತನ ನೋಡ್ಯಾನ, ರಾಜು ನಾಯಕವಾಡಿ ಜನರ ಬಗ್ಗೆ ಗೊತ್ತಾಗತ್ತೀರಿ. ಯಾಕಂದ್ರೆ ಯಾವ ಮನುಷ್ಯ ಬಡತನ ನೋಡಿತಾನಲ್ರಿ, ಆ ಬಡತನ ನಮಗೆ ಗೊತ್ತಾಗ್ತೈತಿ, ಇವ್ರಿಗೆ ಗೊತ್ತಾಗಂಗಿಲ್ರಿ. ಇವ್ರಿಗೆ ಏನಂದ ಸರ, ಇವ್ರಿಗೆ ಗೊತ್ತಾಗ್ಬಿಟ್ಟೈತಿ. ನಾ ಮೊನ್ನೆ ಪ್ರಶ್ನೆ ಹಾಕಿದೆ ಸರ್, ಕಾಂಗ್ರೆಸ್ ಹಾಗೂ BJP ಏನು MP ನಿಂದ್ರತ್ತಲ್ಲ, ಅಕಸ್ಮಾತ್ ಕಾಂಗ್ರೆಸ್ ಅವರು ನಾ ಇಷ್ಟು ಕೆಲಸ ಮಾಡ್ತೇನೆ ಆತನ, BJPದವರು ಇಷ್ಟು ಕೆಲಸ ಮಾಡ್ತೇನೆ ಅಂದ್ರೆ, ಅಕಸ್ಮಾತ್ ನಿಮ್ಮ ಕಡೆ ಅಷ್ಟು ಕೆಲಸ ಮಾಡೋದು ಕಾನ್ಫಿಡೆನ್ಸ್ ಇತ್ತಂದ್ರೆ ನನ್ನ ವಿರುದ್ಧ ಚುನಾವಣೆ ಮಾಡಿ ನೀವು. ಪಕ್ಷೇತರ ಚುನಾವಣೆ ಮಾಡಿ ಅಕಸ್ಮಾತ್ ಕಾಂಗ್ರೆಸ್ BJPದವ್ರು ನನಗೆ ಸೋಲ್ಸಿದ್ರೆ ಇವತ್ತಿನ ನಾನು ರಾಜಕಾರಣ ಬಿಟ್ಟು ಬಿಡ್ತೀನಿ. ಯಾಕಂದ್ರೆ ಇವರ ವೈಯಕ್ತಿಕ ಇಲ್ಲ ಸರ್, ಇವ್ರ ವೈಯಕ್ತಿಕ ವರ್ಚಸ್ಸಲ್ಲಿ ಬರುವಂಥ ಇವರ ಅರ್ಹತೆ ಇಲ್ಲ. ಹಂಗಾಗಿ ನಾವು ಅಷ್ಟು ಕೆಲಸ ಮಾಡಂತ ಹೇಳ್ರಿ. ಪಕ್ಷೇತರ ಇಬ್ಬರು ಹೇಳ್ತೀನ, ಕಾಂಗ್ರೆಸ್ ಅವ್ರು BJP ಇಬ್ಬರು ಕೂಡಿ ಅಕಸ್ಮಾತ್ ನನ್ನ ಸೋಲ್ಸಿದ್ರೆ ಅವತ್ತು ದಿನ ನಾನು ರಾಜಕಾರಣ ಬಿಟ್ಬಿಡ್ತೀನಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.